ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. Narendra Modi ನೇತೃತ್ವದ ಭಾರತೀಯ ಜನತಾ ಪಕ್ಷ BJP ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಆಡಳಿತದಲ್ಲಿದೆ. ಸೊ ಈ ಅವಧಿಯಲ್ಲಿ ಚುನಾವಣಾ ಪ್ರಚಾರದ ಟೈಮ್ನಲ್ಲಿ ಜನರಿಗೆ ಹಲವಾರು ಭರವಸೆಗಳನ್ನು ನೀಡಲಾಗಿತ್ತು. ಆದರೆ ಆ ಭರವಸೆಗಳನ್ನ ಜುಮ್ಲಾ ಅಂತ ಸಾಮಾನ್ಯ ಜನರು ಈಗ ಟೀಕಿಸುವಂತಾಗಿದೆ. ಯಾಕಂದ್ರೆ ಮೋದಿಜಿ ಕೊಟ್ಟ ಭರವಸೆಗಳು ಈಡೇರಿಲ್ಲ. ಮೊದಲನೇದು, ವಿದೇಶದ ಕಪ್ಪು ಹಣ ವಾಪಸ್ ತರುವಂತ ಭರವಸೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣಾ ಪ್ರಚಾರದಲ್ಲಿ ಮೋದಿಜಿ ವಿದೇಶದಲ್ಲಿ ಠೇವಣಿಯಾಗಿರುವಂತಹ ಕಪ್ಪು ಹಣವನ್ನ ವಾಪಸ್ ತರೋದಾಗಿ ಘೋಷಿಸಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಈ ಭರವಸೆ ಈಡೇರಿಲ್ಲ. ಸಡನ್ ಆಗಿ ನೋಟ್ ಬ್ಯಾನ್ ಮಾಡಿ ಇಡೀ ದೇಶದ ಬಡವರ ಮತ್ತು ಮಧ್ಯಮ ವರ್ಗದ ಜನರ ಜೀವನವನ್ನ ಅಸ್ತವ್ಯಸ್ತ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು, ಎಲ್ಲರಿಗೂ ಹದಿನೈದು ಲಕ್ಷ ರೂಪಾಯಿ. ಹೌದು, ಪ್ರತಿಯೊಬ್ಬ ಭಾರತೀಯನ ಖಾತೆಗೆ ಹದಿನೈದು ಲಕ್ಷ ರೂಪಾಯಿಗಳನ್ನ ಜಮಾ ಮಾಡೋ ಭರವಸೆಯನ್ನ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಟೈಮ್ನಲ್ಲಿ ಜನಪ್ರಿಯ ಮಾಡಿಬಿಟ್ಟಿದ್ರು. ಆದ್ರೆ ಈ ಭರವಸೆಯನ್ನ ಬಿಜೆಪಿಗರೇ ಟೀಕೆ ಮಾಡಿದ್ರು. ಇದು ಗಂಭೀರ ಭರವಸೆ ಅಲ್ಲ ಅಂತ ಹೇಳಿದ್ರು.
अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाएगा। इतने रुपये।
ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಯಾವುದೇ ಒಬ್ಬ ಒಬ್ಬನೇ ಒಬ್ಬ ಭಾರತೀಯನ ಖಾತೆಗೂ ಈ ರೀತಿಯ ಹಣ ಜಮೆಯಾಗಿಲ್ಲ. ನೆಕ್ಸ್ಟ್ ಒನ್, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ. ಹೌದು, ಮೋದಿ ಸರ್ಕಾರ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿಸೋದಾಗಿ ಭರವಸೆಯನ್ನ ಕೊಟ್ಟಿತ್ತು. ಆದರೆ Centre for Monitoring Indian Economy ವರದಿ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ಈ ಅವಧಿಯಲ್ಲಿ ಉದ್ಯೋಗ ಸೃಷ್ಟಿ ದರ ಗಣನೀಯವಾಗಿ ಕಡಿಮೆ ಆಗಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂಸತ್ನಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಕೇಂದ್ರ ಸಚಿವರು ಒದಗಿಸಿದ ಅಂಕಿಅಂಶಗಳ ಪ್ರಕಾರ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಸರ್ವೆನಿಂದ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಒಂದು ಪಾಯಿಂಟ್ ಐದು ಕೋಟಿ ಉದ್ಯೋಗಗಳು ಮಾತ್ರ ಸೃಷ್ಟಿಯಾಗಿದೆ. ಇದು ಭರವಸೆಯ ಮೂರರಿಂದ ನಾಲ್ಕು ಪರ್ಸೆಂಟ್ ಮಾತ್ರ. ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕಡಿಮೆ ಮಾಡೋದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕಡಿಮೆ ಮಾಡೋ ಭರವಸೆಯನ್ನು ನೀಡಲಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಪೆಟ್ರೋಲ್ ದರ ಮೂವತ್ತೈದು ರೂಪಾಯಿಯಿಂದ ಹಿಡಿದು ಈಗ ನೂರು ರೂಪಾಯಿ ಲೀಟರ್ಗಾಗಿದೆ. ಡೀಸೆಲ್ ದರ ದಾಖಲೆ ಮಟ್ಟವನ್ನು ತಲುಪಿದೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲದ ಬೆಲೆ ಇಳಿಕೆಯಾದರೂ ಭಾರತದಲ್ಲಿ ಮಾತ್ರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗ್ತಾ ಇದೆ. ನೆಕ್ಸ್ಟ್ ಒನ್, ಗಂಗಾ ನದಿ ಸ್ವಚ್ಛತೆ. ನಮಾಮಿ ಗಂಗೆ ಯೋಜನೆ ಮೂಲಕ ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಗಂಗಾ ನದಿಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಭರವಸೆಯನ್ನು ನೀಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಪ್ರಕಾರ ಗಂಗಾ ನದಿ ಅನೇಕ ಭಾಗಗಳು ಇನ್ನೂ ಸಹ ಕಲುಷಿತವಾಗಿಯೇ ಹರಿತಾ ಇದೆ. ಕೈಗಾರಿಕಾ ತ್ಯಾಜ್ಯ ಮತ್ತು ಒಳಚರಂಡಿ ಸಮಸ್ಯೆಗಳು ಇನ್ನೂ ಸಹ ಬಗೆಹರಿಯದೆ ಹಾಗೆ ಉಳಿದಿದೆ. ನೆಕ್ಸ್ಟ್ ಒನ್, ರೈತರ ಆದಾಯ ದ್ವಿಗುಣ ಮಾಡೋದು. ಹೌದು, ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ರೈತರ ಆದಾಯವನ್ನು ದ್ವಿಗುಣಗೊಳಿಸುವ ಭರವಸೆಯನ್ನ ಎರಡ್ ಸಾವಿರದ ಹದಿನಾರರಲ್ಲಿ ನೀಡಲಾಗಿತ್ತು. ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಪ್ರಕಾರ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ವರದಿ ಪ್ರಕಾರ ರೈತರ ಸರಾಸರಿ ಮಾಸಿಕ ಆದಾಯ ಹತ್ತು ಸಾವಿರದ ಎರಡ್ನೂರ ಹದಿನೆಂಟಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಇದು ದ್ವಿಗುಣ ಆಗಿಲ್ಲ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ಕೆಲವು ರೈತರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿನ ಕೊಡ್ಲಾಗ್ತಾ ಇದೆ. ಆದರೆ ಇದು ಆದಾಯ ದ್ವಿಗುಣಗೊಳಿಸೋ ಗುರಿಯನ್ನ ತಲುಪಿಲ್ಲ. ಇನ್ನು next one, Mumbai Ahmedabad bullet train. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಮುಂಬೈ ಅಹಮದಾಬಾದ್ನಲ್ಲಿ ಬುಲೆಟ್ ಟ್ರೈನ್ ಓಡಿಸೋ ಭರವಸೆನ ಕೊಟ್ಟಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತೈದು ಬಂದರೂ ಈ ಯೋಜನೆ ಪೂರ್ಣ ಆಗಿಲ್ಲ. National High Speed Rail Corporation Limited ಪ್ರಕಾರ ಈ ಯೋಜನೆ ವಿಳಂಬ ಆಗಿದೆ. ಇನ್ನು ಪಿಎಂ ಕಿಸಾನ್ ಲಾಭ ಎಲ್ಲಾ ರೈತರಿಗೆ. ಪ್ರತಿಯೊಬ್ಬ ರೈತರಿಗೂ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನು ಒದಗಿಸೋ ಭರವಸೆ ಕೊಟ್ಟಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರಿ ಅಂಕಿಅಂಶಗಳ ಪ್ರಕಾರ ಎಷ್ಟೋ ಜನ ರೈತರಿಗೆ ಪಿಎಂ ಕಿಸಾನ್ ಯೋಜನೆ ಅನ್ನೋದು ಒಂದಿದೆ ಅನ್ನೋದು ಸಹ ಗೊತ್ತೇ ಇಲ್ಲ. ನೆಕ್ಸ್ಟ್ ಒನ್, ಆರ್ಥಿಕ ಅಪರಾಧಿಗಳ ವಾಪಸಾತಿ. ವಿದೇಶಕ್ಕೆ ಓಡೋಗಿರುವಂತಹ ಆರ್ಥಿಕ ಅಪರಾಧಿಗಳನ್ನ ವಾಪಸ್ ಕರೆತರೋ ಭರವಸೆಯನ್ನ ಕೊಟ್ಟಿದ್ರು. ಕೆಲ ಪ್ರಕರಣಗಳಲ್ಲಿ ಉದಾಹರಣೆಗೆ ವಿಜಯ್ ಮಲ್ಯ ಮತ್ತು ನೀರವ್ ಮೋದಿ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಈ ಪ್ರಮುಖ ಅಪರಾಧಿಗಳು ಭಾರತಕ್ಕೆ ವಾಪಸ್ಸಾಗಿಲ್ಲ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವರದಿ ಪ್ರಕಾರ ಕೇವಲ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಮಾತ್ರ ಜಪ್ತಿ ಮಾಡಲಾಗಿದೆ. ಆದರೆ ಇದರಲ್ಲಿ ಒಟ್ಟಾರೆ ಯಶಸ್ಸು ಕಂಡುಬಂದಿಲ್ಲ. ಇನ್ನು ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಭಾರತದಲ್ಲಿ ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನಾಗಿ ಮಾಡೋ ಭರವಸೆಯನ್ನ ಕೊಟ್ಟಿದ್ರು. ಐಎಂಎಫ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿ ಪ್ರಕಾರ ಭಾರತದ ಜಿಡಿಪಿ ಸುಮಾರು ಮೂರು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಅಷ್ಟೇ. ನೆಕ್ಸ್ಟ್ ಒನ್, ಪ್ರತಿಯೊಬ್ಬರಿಗೂ ಮನೆ ಕೊಡಿಸೋದು. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಎಲ್ರಿಗೂ ಮನೆ ಒದಗಿಸೋ ಭರವಸೆ ಇತ್ತು. ಇದು ಕೂಡ ಯಶಸ್ವಿಯಾಗಿಲ್ಲ. ಬಡ ಕುಟುಂಬಗಳು ಆಕಾಶವನ್ನೇ ಸೂರಾಗ್ ಮಾಡಿಕೊಂಡು ಜೀವನ ನಡೆಸ್ತಿದ್ದಾರೆ. ಇನ್ನು ನೆಕ್ಸ್ಟ್ ಒನ್, ಐದ್ನೂರು ರೂಪಾಯಿಗೆ ಸಿಲಿಂಡರ್ ಕೊಡೋದು. ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶದಲ್ಲಿ ಐದ್ನೂರು ರೂಪಾಯಿಗೆ ಎಲ್ ಪಿ ಜಿ ಸಿಲಿಂಡರ್ ಒದಗಿಸೋ ಭರವಸೆ ಕೊಟ್ಟಿದ್ರು. ಉಜ್ವಲ್ ಯೋಜನೆಯಲ್ಲಿ ಕೆಲವು ರಾಜ್ಯಗಳಲ್ಲಿ ಸಬ್ಸಿಡಿಗಳನ್ನು ಒದಗಿಸಲಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸಿಲಿಂಡರ್ ದರ ಎಂಟುನೂರಿಂದ ಸಾವಿರ ರೂಪಾಯಿ ಆಗಿದೆ. ಇದೇ ಉಜ್ವಲ್ ಯೋಜನೆಯನ್ನ ಈಗ ಜನ ಯೂಸೇ ಮಾಡ್ತಾ ಇಲ್ಲ, ಯಾಕಂದ್ರೆ ಒಂದ್ ಸಾವಿರ ರೂಪಾಯಿ ಕೊಟ್ಟು ಸಿಲಿಂಡರ್ನ ತಗೊಳ್ಳಿಕ್ಕಾಗೋದಿಲ್ಲ ಅಂತ. ನೆಕ್ಸ್ಟ್ ಒನ್, ಅಪೌಷ್ಟಿಕತೆ ನಿರ್ಮೂಲನೆ. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಭಾರತದಲ್ಲಿ ಅಪೌಷ್ಟಿಕತೆಯನ್ನ ನಿರ್ಮೂಲನೆ ಮಾಡೋ ಭರವಸೆಯನ್ನ ಕೊಟ್ಟಿದ್ರು. ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಪ್ರಕಾರ ಭಾರತದಲ್ಲಿ ಮೂವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಮಕ್ಕಳು ಕುಂಠಿತ ಬೆಳವಣಿಗೆಯಿಂದ ಬಳಲ್ತಿದ್ದಾರೆ. ಅರವತ್ತೇಳು ಪರ್ಸೆಂಟ್ ಮಕ್ಕಳು ರಕ್ತಹೀನತೆಯಿಂದ ಬಳಲ್ತಿದ್ದಾರೆ. ಪೋಷಣ್ ಅಭಿಯಾನದಂತಹ ಕಾರ್ಯಕ್ರಮಗಳು ಜಾರಿಯಲ್ಲಿದೆ, ಆದರೆ ಇದರ ಗುರಿ ಈಡೇರಿಲ್ಲ. ಇನ್ನು ಇಪ್ಪತ್ನಾಲ್ಕು ಗಂಟೆಯು ವಿದ್ಯುತ್. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಎಲ್ಲಾ ಭಾರತೀಯರಿಗೆ ಇಪ್ಪತ್ನಾಲ್ಕು ಗಂಟೆಯು ವಿದ್ಯುತ್ ಸರಬರಾಜು ಮಾಡೋ ಭರವಸೆಯನ್ನ ಕೊಟ್ಟಿದ್ರು. ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಕಡಿತ ಮತ್ತು ಅಸ್ಥಿರ ಸರಬರಾಜು ಇನ್ನೂ ಸಮಸ್ಯೆ ಆಗಿದೆ. ಇನ್ನೂ ಎಷ್ಟೋ ಹಳ್ಳಿಗಳು ವಿದ್ಯುತ್ ಅಂದ್ರೆ ಏನು, ವಿದ್ಯುತ್ ಹೇಗಿರುತ್ತೆ ಅನ್ನೋದನ್ನು ಸಹ ನೋಡಿಲ್ಲ.
ನೆಕ್ಸ್ಟ್ ಒನ್, ಎಲ್ಲೆಡೆ ಬುಲೆಟ್ ಟ್ರೈನ್. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ದೇಶದಾದ್ಯಂತ ಬುಲೆಟ್ ಟ್ರೈನ್ ಜಾಲವನ್ನು ಸ್ಥಾಪಿಸೋ ಭರವಸೆ ಕೊಟ್ಟಿದ್ರು. ಆದ್ರೆ ಇನ್ನೂ ತನಕ ಯಾವುದೇ ಮಾರ್ಗದಲ್ಲಿ ಒಂದೇ ಒಂದು ಬುಲೆಟ್ ಟ್ರೈನ್ ಸಹ ಓಡಾಡ್ತಾ ಇಲ್ಲ. ನೆಕ್ಸ್ಟ್ ಒನ್, ಎಲ್ಲಾ ಗ್ರಾಮಗಳಿಗೆ ಇಂಟರ್ನೆಟ್ ವ್ಯವಸ್ಥೆ. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಎಲ್ಲಾ ಗ್ರಾಮಗಳಿಗೆ ಇಂಟರ್ನೆಟ್ ಸೌಲಭ್ಯ ಒದಗಿಸೋ ಭರವಸೆಯನ್ನ ಕೊಟ್ಟಿದ್ರು. ಭಾರತ್ ನೆಟ್ ಯೋಜನೆ ಇದನ್ನ ಶುರು ಮಾಡಿದ್ರು. ಇನ್ನು ವಿದ್ಯುತ್ ನೋಡದ ಜನರಿಗೆ ಇಂಟರ್ನೆಟ್ ಹೇಗೆ ಸಿಗೋಕ್ ಸಾಧ್ಯ? Next one, single use plastic ನಿಷೇಧ ಮಾಡೋದು. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ಮೇಲೆ ನಿಷೇಧ ಹೇರೋ ಭರವಸೆಯನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ಲಾಸ್ಟಿಕ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನ ಅಡಿಯಲ್ಲಿ ಕೆಲವು ಉತ್ಪನ್ನಗಳ ಮೇಲೆ ನಿಷೇಧ ಹೇರಲಾಗಿದೆ. ಆದರೆ ಅದಿನ್ನೂ ಜಾರಿಯಾಗಿಲ್ಲ. ಇನ್ನೂ ಕೂಡ ಈ ರೀತಿಯ ಪ್ಲಾಸ್ಟಿಕ್ಗಳು ಬಳಕೆಯಲ್ಲಿದೆ. ನೆಕ್ಸ್ಟ್ ಒನ್, ಎಲ್ಲರಿಗೂ ಶೌಚಾಲಯ. ಭಾರತೀಯರಿಗೆ ಎಲ್ಲರಿಗೂ ಸಹ ಶೌಚಾಲಯನ ಒದಗಿಸೋ ಭರವಸೆ ಕೊಟ್ಟಿದ್ರು. ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತವನ್ನ ಓಪನ್ ಡೆಫಿಕೇಶನ್ ಫ್ರೀ ಅಂತ ಘೋಷಿಸಲಾಯಿತು. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಶೌಚಾಲಯದ ಗುಣಮಟ್ಟ ಮತ್ತು ನೀರಿನ ಕೊರತೆಯಿಂದ ಈ ಯೋಜನೆ ಇನ್ನೂ ಚರ್ಚೆ ಆಗ್ತಾನೇ ಇದೆ. ಈಗಲೂ ಸಹ ಎಷ್ಟೋ ಜನ ಬಯಲು ಮಲ ವಿಸರ್ಜನೆಯ ಮೊರೆ ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ಒನ್, ರೈಲು ದುರಂತದಿಂದ ಸಾವಿಲ್ಲದ ಹಾಗೆ ಮಾಡ್ತೀವಿ ಅಂತ. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ರೈಲು ದುರಂತದಿಂದ ಯಾವುದೇ ಸಾವು ಸಂಭವಿಸದಂತೆ ಮಾಡುವಂತ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಇಂಡಿಯನ್ ರೈಲ್ವೆನ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ನಲವತ್ತೆಂಟು ರೈಲು ದುರಂತಗಳು ಸಂಭವಿಸಿದ ಐದುನೂರಕ್ಕೂ ಹೆಚ್ಚು ಸಾವುಗಳಾಗಿದೆ. ಆಂಟಿ ಕೊಲಿಷನ್ ಟೆಕ್ನಾಲಜಿ ಜಾರಿಗೊಳಿಸಿರುವಂತಹ ಪ್ರಯತ್ನಗಳು ನಡೀತಾ ಇದೆ. ಆದ್ರೆ ಈ ಪ್ರಯತ್ನಗಳು ಪ್ರಯತ್ನಗಳಾಗಿ ಉಳಿದಿದೆ. ಸೊ ಮೋದಿಜಿ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಹನ್ನೊಂದು ವರ್ಷ ಆಗಿದೆ. ಒಟ್ಟಾರೆಯಾಗಿ ಅವರ ಆಡಳಿತಕ್ಕೆ ಹನ್ನೊಂದು ವರ್ಷ. ಇದಿಷ್ಟು ಅವರ ಸಾಧನೆಗಳ ಪಟ್ಟಿ. ಭಾರತೀಯರು ಮರೆಯಬಾರದ ಜುಮ್ಲಾಗಳು. ವೀಕ್ಷಕರೇ, ಪಟ್ಟಿಗೆ ನೀವು ಕೂಡ ಮೋದಿಯವರು ಮಾಡಿರೋ ಸಾಧನೆಗಳನ್ನ ಕಮೆಂಟ್ ಮೂಲಕ ಸೇರಿಸಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.